ನಮಸ್ತೆ ಎಲ್ರಿಗೂ, ನಾನು ಶ್ವೇತಾ. ಇವತ್ತಿನ ತರಗತಿಯಲ್ಲಿ ಪಾಶ್ಚಾತ್ಯ ರಾಜಕೀಯ ಚಿಂತನೆ B A D S C three ದ್ವಿತೀಯ ಸೆಮಿಸ್ಟರ್ನ ರಾಜ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ ಪ್ರಮುಖ ಪ್ರಶ್ನೋತ್ತರಗಳ ಸರಣಿಯಲ್ಲಿ ಇವತ್ತಿನ ತರಗತಿಯಲ್ಲಿ ಬೆಂಥಮ್, ಜೆರೆಮಿ ಬೆಂಥಮ್ರವರ ಉಪಯುಕ್ತತಾವಾದದ ಕುರಿತಾಗಿ ಕೆಲವು ವಿಷಯಗಳನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. ಜೆರೆಮಿ ಬೆಂಥಮ್ ಅವರು ಹತ್ತೊಂಬತ್ತನೇ ಶತಮಾನದ ಪ್ರಮುಖ ರಾಜಕೀಯ ಸಿದ್ಧಾಂತವಾದ ಉಪಯುಕ್ತತಾವಾದದ ಅಗ್ರಗಣ್ಯ ಪ್ರತಿಪಾದಕರಾಗಿ ಗುರುತಿಸಿಕೊಳ್ತಾರೆ. ಇವರು ಪ್ರತಿಪಾದಿಸಿದಂಥ ಪ್ರಮುಖ ಸಿದ್ಧಾಂತ ಯಾವುದು ಅಂತ ಹೇಳಿದರೆ ಗರಿಷ್ಠ ಜನರ ಗರಿಷ್ಠ ಸುಖ ಅನ್ನುವಂಥದ್ದು. ಈ ರಾಜಕೀಯ ಚಿ ಚಿಂತನೆಯಿಂದ ಜೆರೆಮಿ ಬೆಂಥಮ್ ಅವರನ್ನು ನಾವು ಉಪಯುಕ್ತತಾವಾದದ ಪಿತಾಮಹ ಅಂತ ಹೇಳಿ ಕೂಡ ರಾಜ್ಯಶಾಸ್ತ್ರದಲ್ಲಿ ಅವರನ್ನು ಕರಿತೇವೆ. ಈ ಉಪಯುಕ್ತತಾವಾದವನ್ನು, ಆ ಚಿಂತನೆಯನ್ನು ಜೆರೆಮಿ ಬೆಂಥಮ್ರವರು ಬೆಳೆಸಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಇಂಗ್ಲೆಂಡ್ನಲ್ಲಿ ನಡೆದಂಥ ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಹಲವಾರು ಸಾಮಾಜಿಕ ಮತ್ತು ರಾಜಕೀಯ ಬದಲಾವಣೆಗಳು ಇಂಗ್ಲೆಂಡ್ನಲ್ಲಿ ಉಂಟಾಗ್ತವೆ. ನೂತನ ಮಧ್ಯಮ ವರ್ಗದವರು, ಅಂದರೆ ಇಂಗ್ಲೆಂಡ್ನಲ್ಲಿದ್ದಂಥ ನೂತನ ಮಧ್ಯಮ ವರ್ಗದವರು ಜನರಿಗೆ ಗರಿಷ್ಠ ಪ್ರಮಾಣದಲ್ಲಿ ಉಪಯುಕ್ತತೆಯನ್ನು ಮಾಡುವುದೇ ಸರ್ಕಾರದ ಮೂಲ ಉದ್ದೇಶ ಅಂತ ಹೇಳಿ ಅವರು ನಂಬ್ತಾರೆ. ಹಾಗಾಗಿ ನೂತನ ಮಧ್ಯಮ ವರ್ಗದವರು ಜನ ಏನು ಮಾಡ್ತಾರೆ, ಸರ್ಕಾರದಿಂದ ಎಕ್ಸ್ಪೆಕ್ಟೇಷನ್ ಅವರಿಗೆ ಜಾಸ್ತಿ ಇರುತ್ತೆ, ಸರ್ಕಾರ ನಮಗೇನಾದರೂ ಒಳ್ಳೆಯದಾದಂಥ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳಿ. ಹಾಗಾಗಿ ಬೆಂಥಮ್ರವರ ಉಪಯುಕ್ತತಾವಾದವು ಥಾಮಸ್ ಹಾಬ್ಸ್ ಅವರ ಮಾನವನ ಸ್ವಭಾವ ಮತ್ತು ಡೇವಿಡ್ ಹ್ಯೂಮ್ ಅವರ ಸಾಮಾಜಿಕ ಉಪಯುಕ್ತತೆ ಅನ್ನುವಂಥ ಸಿದ್ಧಾಂತದಿಂದ ಹೆಚ್ಚು ಪ್ರಭಾವಿತಗೊಂಡಿದೆ ಅಂತ ಹೇಳಿ ನಾವು ಹೇಳಬಹುದು. ಜೆರಮಿ ಬೆಂಥಮ್ ಇವರ ಪ್ರಮುಖ ಕೃತಿ ಎ ಫ್ರಾಗ್ಮೆಂಟ್ ಆಫ್ ಗೌರ್ಮೆಂಟ್ ಅಂತ ಹೇಳಿ ಸಾವಿರದ ಏಳುನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಪ್ರಕಟ ಆಗುತ್ತೆ. ಎ ಫ್ರಾಗ್ಮೆಂಟ್ ಆಫ್ ಗೌರ್ಮೆಂಟ್ ಅಂತ ಹೇಳಿ ಕೃತಿಯನ್ನ ನೆನಪಿಡಿ. ಜೆರಮಿ ಬೆಂಥಮ್ ಅವರ ಉಪಯುಕ್ತವಾದದ ಪ್ರಮುಖ ಸಿದ್ಧಾಂತಗಳು ಯಾವುದು ಅಂತ ಹೇಳಿ, ಇದನ್ನು ಪ್ರಯೋಜಕತವಾದ ಅಂತ ಹೇಳಿ ಕೂಡ ಕರೀತಾರೆ, ಉಪಯುಕ್ತತಾವಾದ ಅಂತ ಹೇಳಿ ಕೂಡ ಕರೀತಾರೆ. ಹಾಗಾದ್ರೆ ಈ ಉಪಯುಕ್ತತಾವಾದ ಹೆಚ್ಚು ಜನರಿಗೆ ಹೆಚ್ಚು ಸುಖವನ್ನು ನೀಡುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂತ ಹೇಳಿ, ಈ ಸಿದ್ಧಾಂತದ ಪ್ರಮುಖ ಲಕ್ಷಣಗಳು ಯಾವುದು ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಜೆರಮಿ ಬೆಂಥಮ್ ಅವರ ಪ್ರಕಾರ ನಿಸರ್ಗ ಮನುಷ್ಯರನ್ನ ಎರಡು ಅತ್ಯಂತ ಮಹತ್ವದ ಶಕ್ತಿಗಳ ಗುಲಾಮರನ್ನಾಗಿ ಮಾಡಿದೆ ಅಂತ ಹೇಳಿ. ಅಂದರೆ ಇಡೀ ನಿಸರ್ಗ ಪ್ರಕೃತಿ ದತ್ತವಾಗಿಯೇ ಮನುಷ್ಯ ಎರಡು ಶಕ್ತಿಯುತ ಅಂಶಗಳ ಗುಲಾಮ ಅಂತ ಹೇಳಿ. ಆ ಅಂಶಗಳು ಯಾವುದು ಅಂತ ಹೇಳಿದ್ರೆ ಸುಖ ಮತ್ತು ದುಃಖ. ಸಾಮಾನ್ಯವಾಗಿ ಇದು ಎಲ್ರಿಗೂ ಕೂಡ ಅಪ್ಲೈ ಆಗಿರುವಂಥದ್ದು. ಮನುಷ್ಯನನ್ನ ಆಳುವಂಥ ಎರಡು ಅಂಶಗಳು ಯಾವುದು ಅಂತ ಹೇಳಿದ್ರೆ ಜೀವನದಲ್ಲಿ ಒಂದು ಸುಖ ಮತ್ತು ದುಃಖ. ಹಾಗಾಗಿ ಮನುಷ್ಯ ಯಾವತ್ತೂ ಕೂಡ ದುಃಖಿತನಾಗಿರಬೇಕು ಅಂತ ಬಯಸೋದಿಲ್ಲ, ಬದಲಾಗಿ ತಾನು ಸುಖವಾಗಿ ಜೀವನ ನಡೆಸಬೇಕು ಅಂತ ಹೇಳಿ ಮನುಷ್ಯ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾನೆ ಅಲ್ವಾ? ಹಾಗಾಗಿ ಮನುಷ್ಯನ ಕ್ರಿಯೆಯನ್ನ ಈ ಸುಖ ಮತ್ತು ದುಃಖ ಅನ್ನುವಂಥ ಎರಡು ಅಂಶಗಳು ನಿಯಂತ್ರಣ ಮಾಡ್ತವೆ ಅಂತ ಹೇಳಿ ಜೆರಮಿ ಬೆಂಥಮ್ ಅವರು ತಿಳಿಸ್ತಾರೆ. ಸಹಜವಾಗಿ ನೋವನ್ನು ಮನುಷ್ಯ ದೂರವಿಟ್ಟು ಸಂತೋಷವನ್ನು ಮಾತ್ರ ಸ್ವೀಕಾರ ಮಾಡೋದ್ರಿಂದ ಸರಕಾರವು ಕೂಡ ಅಧಿಕ ಜನರಿಗೆ ಸುಖವನ್ನು ಸಂತೋಷವನ್ನು ನೀಡುವಂಥ ಕೆಲಸ ಕಾರ್ಯದಲ್ಲಿ ತೊಡಗಬೇಕು ಅಂತ ಹೇಳಿ ಸರ್ಕಾರಕ್ಕೆ ಜೆರಮಿ ಬೆಂಥಮ್ ಅವರು ತಿಳಿಸ್ತಾರೆ. ಈ ಉಪಯುಕ್ತವಾದ ತಿರುಳೇ ಇಷ್ಟು, ಅಧಿಕ ಜನರಿಗೆ ಅಧಿಕ ಸುಖ ನೀಡೋದು. ಮನುಷ್ಯರಿಗೆ ದುಃಖಕ್ಕಿಂತ ಸುಖವೇ ಇಷ್ಟ ಆಗಿರೋದ್ರಿಂದ ಮನುಷ್ಯನಿಗೆ ಸುಖ ತರುವಂಥ ಕೆಲಸಗಳು ಯಾವುದೆಲ್ಲ ಅಂತ ಹೇಳಿ ನೋಡಿ ಅದಕ್ಕೆ ಸರ್ಕಾರ ಸಹಕಾರಿಯಾಗ ಆಗುವಂಥ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ ಇವರು ತಿಳಿಸ್ತಾರೆ. ಉಪಯುಕ್ತವಾದವು ಮೂಲಭೂತವಾಗಿ ಹೆಡೋನಿಸಮ್ ಎನ್ನುವಂಥ ತತ್ವದ ಮೇಲೆ ಅದರ ಮೇಲೆ ಅವಲಂಬಿತವಾಗಿರೋದು ಹೆಡೋನಿಸಮ್ ಅನ್ನುವಂಥ ತತ್ವ. ಈ ತತ್ವದ ಮೂಲ ಆಧಾರ ಏನು ಅಂತ ಹೇಳಿದ್ರೆ, ಮಾನವನ ಎಲ್ಲ ಕ್ರಿಯೆಗಳು ಕೂಡ ಸಂತೋಷವನ್ನು ನೀಡುವುದಿಲ್ಲ ಆಗಿರೋದ್ರಿಂದ ಜನರು ನೋವನ್ನು ಸದಾಕಾಲ ದೂರವಿಟ್ಟು ಸಂತೋಷದ ಕುರಿತಾಗಿ ಹೆಚ್ಚು ಹೆಚ್ಚು ಯೋಚನೆ ಮಾಡಬೇಕು ಅಂತ. ಮನುಷ್ಯ ಮಾಡುವಂಥ ಎಲ್ಲ ಕೆಲಸಗಳು ದಿನನಿತ್ಯ ಕೂಡ ನಮಗೆ ಸಂತೋಷ ಸುಖವನ್ನು ತಂದುಕೊಡೋದಿಲ್ಲ. ಬಹುತೇಕ ಕೆಲಸಗಳು ನೋವನ್ನು ತರಿಸ್ತವೆ, ನೆನಪುಗಳು ನೋವನ್ನು ತರಿಸ್ತವೆ. ನಾವು ಚೆನ್ನಾಗಿ ಬದುಕಬೇಕು ಅಂತ ಆಸೆ ಇಟ್ಟಿರ್ತೇವೆ, ಆದರೆ ಯಾವುದೋ ಒಂದು ಕಾರಣಗಳಿಂದ ಚೆನ್ನಾಗಿ ನಮಗೆ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ನಿಸ್ತವೆ. ನಮಗಿಂತ ಚೆನ್ನಾಗಿರೋರನ್ನ ನಾವು ಕಂಪೇರ್ ಮಾಡ್ತೇವೆ, ನಮಗಿಂತ ದುಃಖದಲ್ಲಿರೋರನ್ನ ನಾವು ಕಂಪೇರ್ ಮಾಡಿ ನಮ್ಮ ದುಃಖವನ್ನು ನಾವು ಕಡಿಮೆ ಮಾಡೋದಿಲ್ಲ. ಬದಲಾಗಿ ನಮಗಿಂತ ತುಂಬ ಅತ್ಯಂತ ಸುಖವಾಗಿರೋರನ್ನ ನೋಡಿ ನನಗೆ ಸುಖವಿಲ್ವಲ್ಲ, ನಾನು ನಿಜವಾದ ದುಃಖಿತ ಅಂತ ಹೇಳಿ ಮನುಷ್ಯ ಯೋಚನೆ ಮಾಡ್ತಾನೆ. ಹಾಗಾಗಿ ಸಂತೋಷದ ಕುರಿತು ನಾವು ಯೋಚನೆ ಮಾಡೋದು ಇದೊಂದು ಮನುಷ್ಯನ ಸಾಮಾನ್ಯ ಲಕ್ಷಣ ಅಂತ ಹೇಳಿ ಜೆರಮಿ ಬೆಂಥಮ್ ಅವರು ತಿಳಿಸ್ತಾರೆ. ಅದೇ ರೀತಿ ಉಪಯುಕ್ತತಾವಾದದ ತತ್ವ ಕೂಡ ಹೆಚ್ಚು ಜನರಿಗೆ ಹೆಚ್ಚು ಸುಖವನ್ನು ಸಂತೋಷವನ್ನು ನೀಡುವ ಸಿದ್ಧಾಂತ ಆಗಿರೋದ್ರಿಂದ ಒಂದು ಅದು ಒಂದು ಕ್ರಿಯೆ, ಆ ಕಲ್ಪನೆ ಉಪಯುಕ್ತವಾದ ಅಥವಾ ಅಧಿಕ ಸುಖ ಅನ್ನುವಂಥ ಒಂದು ಕ್ರಿಯೆ ಅಥವಾ ಒಂದು ವಸ್ತುವಿನ ಒಂದು ಗುಣಸೂಚಕ ಆಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದು ಸುಖವನ್ನು ತರಬಲ್ಲದು ಅಂತ ಹೇಳಿ ನಾವು ನೋಡೋದಾಗಿದ್ರೆ ಒಂದಷ್ಟು ಅಂಶಗಳನ್ನು ಜೆರಮಿ ಬೆಂಥಮ್ ಅವರು ಹೇಳ್ತಾರೆ. ಯಾವೆಲ್ಲ ಅಂಶಗಳು ಮನುಷ್ಯನಿಗೆ ಸುಖವನ್ನು ತಂದು ಕೊಡ್ತವೆ, ಯಾವೆಲ್ಲ ಅಂಶಗಳು ಮನುಷ್ಯನನ್ನು ದುಃಖಿತನನ್ನಾಗಿ ಮಾಡ್ತವೆ ಅಂತ ಹೇಳಿ. ಇಲ್ಲಿ ನೋಡಿ, ಅನುಕೂಲಕರ ವಾತಾವರಣ, ಸುಖ, ಲಾಭ, ಉಪಯೋಗ, ಒಳಿತು ಇವೆಲ್ಲ ಸಂತೋಷದ ಪರವಾಗಿದ್ರೆ ಅಸಂತೃಪ್ತಿ, ಕೋಪ, ದುಃಖ, ಕಷ್ಟ ಇವೆಲ್ಲವೂ ಕೂಡ ನೋವಿನ ಸೂಚಕ ಆಗಿದೆ ಅಂತ ಹೇಳಿ. ನಮಗೆ ನೋಡಿದಾಗ ಅಸಂತೃಪ್ತಿ, ಕೋಪ, ದುಃಖ ಎಲ್ಲ ಒಂದೇ ಅಂತ ಅನಿಸ್ತದೆ, ಆದರೆ ಎಲ್ಲವೂ ಕೂಡ ನಮಗೆ ನೋವನ್ನು ಕೊಡುವಂಥ ವಿಚಾರಗಳು ಅಂತ. ಈ ಲಾಭ, ಉಪಯೋಗ, ಅನುಕೂಲ, ಸುಖ ಎಲ್ಲವೂ ಕೂಡ ಸಂತೋಷ ಕೊಡುವಂಥದ್ದು. ಹಾಗಾಗಿ ಸಂತೋಷಕ್ಕಾಗಿ ಹಂಬಲ ಪಡುವುದೇ ಮಾನವನ ಎಲ್ಲ ಕ್ರಿಯೆಗಳಿಗೆ ಮೂಲವಾಗಿರೋದ್ರಿಂದ ಒಂದು ವಸ್ತು ನೀಡಬಲ್ಲ ಗರಿಷ್ಠ ಉಪಯೋಗ ಅಥವಾ ಸುಖ, ಲಾಭ, ಅನುಕೂಲಗಳ ಆಧಾರದ ಮೇಲೆ ಅದರ ಉಪಯುಕ್ತತೆಯನ್ನು ನಾವು ಮಾಪನ ಮಾಡುವುದು ಉಪಯುಕ್ತತಾವಾದದ ತಿರುಳು ಅಂತ ನಾವು ಹೇಳುತ್ತೇವೆ. ಬೆಂಥಮ್ ಅವರ ಉಪಯುಕ್ತತಾವಾದದಲ್ಲಿ ವೈಯಕ್ತಿಕ ಸಂತೋಷ ಮತ್ತು ಸಾಮುದಾಯಿಕ ಸಂತೋಷದ ಕುರಿತಾಗಿ ಕೂಡ ತಿಳಿಸಲಾಗಿದೆ. ಕೆಲವು ವಿಚಾರಗಳು ನಮಗೆ ವೈಯಕ್ತಿಕವಾಗಿ ಹೆಚ್ಚು ಖುಷಿಯನ್ನು ಕೊಡ್ತವೆ, ಕೆಲವು ಸಮುದಾಯದ ಜೊತೆ ಇದ್ದಾಗ ಹೆಚ್ಚು ಖುಷಿಯನ್ನು ಕೊಡ್ತವೆ ಅಲ್ವಾ? ಉತ್ತಮ ಶಿಕ್ಷಣ ಪಡೆದಂಥ ಒಬ್ಬ ವ್ಯಕ್ತಿ ಸದ್ಭಾವನೆ, ಕರುಣೆ ಆಗಿರ್ಬೋದು, ದಯೆ, ಪರೋಪಕಾರ, ಇನ್ನೊಬ್ಬನಿಗೆ ಸಹಾಯ ಮಾಡಬೇಕು ಅನ್ನುವಂಥ ಮನೋಭಾವ ಎಲ್ಲವೂ ಕೂಡ ಅವನಿಗೆ ತುಂಬ ಸಂತೋಷವನ್ನು ತಂದುಕೊಡುತ್ತೆ ಅಂತ ಹೇಳಿ. ಅದೇ ರೀತಿ ಉತ್ತಮ ಸಾಂಸ್ಥಿಕ ವಾತಾವರಣ ಇದ್ದರೆ, ಅಂದರೆ ಉತ್ತಮ ಸರ್ಕಾರಗಳು ಇದ್ದರೆ ಆ ವ್ಯಕ್ತಿಯು ಸಮುದಾಯದ ಪರ ಕಾಳಜಿಯನ್ನು ವಹಿಸುವಂತೆ ಮಾಡ್ತವೆ. ಉತ್ತಮ ಸರ್ಕಾರ ಇದೆ ಅಂತ ಹೇಳುವಾಗ ನಾನು ಹೇಗೂ ಉತ್ತಮ ಶಿಕ್ಷಣವನ್ನು ಪಡೆದಿದ್ದೇನೆ, ಇದು ನನಗಷ್ಟು ಸಂತೋಷ ಕೊಡುವುದಿಲ್ಲ, ನಾನು ಕೂಡ ಏನಾದರೂ ಒಂದು ಸಹಾಯ ಬೇರೆಯವರಿಗೆ ಮಾಡಬೇಕು ಅನ್ನುವ ಮನೋಭಾವನೆಯನ್ನು ಸೃಷ್ಟಿ ಮಾಡಿಕೊಡ್ತವೆ ಅಂತ ಹೇಳಿ Jeremy Bentham ಅವರು ತಿಳಿಸ್ತಾರೆ. ಅದೇ ರೀತಿ ಬೆಂಥಮ್ ಅವರ ಉಪಯುಕ್ತತಾವಾದದ ಪ್ರಕಾರ ಸಂತೋಷದ ಮೌಲ್ಯ ಏಕರೂಪವಾಗಿಲ್ಲದೆ ಅದಕ್ಕೆ ಸಂಬಂಧಿಸಿದಂಥ ಕೆಲವು ಅಂಶಗಳಿಗೆ ಅವಲಂಬಿಸಿದೆ. ಎಲ್ಲ ಸಂತೋಷ ಕೂಡ ಏಕರೂಪವಾಗಿ ಇರೋದಿಲ್ಲ, ಅದಕ್ಕೂ ಕೂಡ ಕೆಲವು ವಿಷಯಗಳಿಗೆ ಅದು ಸಂಬಂಧಪಟ್ಟಿದೆ ಅಂತ ಹೇಳಿ. ಅಂದರೆ ಒಬ್ಬ ವ್ಯಕ್ತಿಯ ಕ್ರಿಯೆ, ಒಬ್ಬ ಏನಾದರೂ ಕೆಲಸ ಮಾಡಲಿಕ್ಕೆ ಹೊರಟಾನೆ ಹೊರಟಿದ್ದಾನೆ ಅಂತ ಹೇಳಿದರೆ ಅದು ಅದರ ತೀವ್ರತೆ ಏನು, ನಿರ್ದಿಷ್ಟತೆ ಏನು, ಶುದ್ಧತೆ, ಪರಿಪೂರ್ಣತೆ ಏನು, ಕಾಲಾವಧಿ ಮತ್ತು ಫಲಿತಾಂಶ ತುಂಬ ಮುಖ್ಯ. ಒಂದು ಒಳ್ಳೆಯ ಕೆಲಸ ಮಾಡ್ತೇನೆ ಅಂತ ಹೇಳಿದ್ರೆ, ನಾನು ಒಂದು ಒಳ್ಳೆಯ ಸಾಧನೆ ಮಾಡಲಿಕ್ಕೆ ಹೊರಟಿದ್ದೇನೆ, ಒಂದು ಒಳ್ಳೆ ಮೆಡಲ್ ತರುತ್ತೇನೆ ನಾನು ಒಂದು ಒಲಿಂಪಿಕ್ಸಲ್ಲಿ ಭಾಗವಹಿಸಿ ಅಂತ ಹೇಳಿದರೆ ಒಂದಿನದಲ್ಲಿ ಆಗುವಂಥ ಕೆಲಸ ಅಲ್ಲ. ಅದಕ್ಕೆ ದಿನನಿತ್ಯದ ಪರಿಶ್ರಮ ಬೇಕು, ಕಾಲಾವಧಿ ದೀರ್ಘಕಾಲ ತಗೊಳ್ಳುತ್ತೆ, ಗುರಿಯಲ್ಲಿ ಶುದ್ಧತೆ, ಬೆಳಗಿನ ಸಂಜೆವರೆಗೂ ಕೂಡ ಅದರಲ್ಲಿ ತೊಡಗಿಸಿಕೊಳ್ಬೇಕಾಗುತ್ತೆ, ನಿರ್ದಿಷ್ಟತೆ, ಅದೇ ನಾನು ಅಚೀವ್ಮೆಂಟ್ ಮಾಡ್ತೇನೆ ಅನ್ನುವಂಥ ಗುರಿ ನಮ್ಮಲ್ಲಿ ಇರಬೇಕಾಗುತ್ತೆ. ಹೀಗಾಗಿ ಇವೆಲ್ಲ ಸಂಬಂಧಿತ ಅಂಶಗಳು ಅಂತಿಮವಾಗಿ ಉತ್ತಮ ಫಲಿತಾಂಶವನ್ನು ಕೊಡುವಾಗ ನಮ್ಮ ನಮ್ಮ ಸುಖವನ್ನು ನಾವು ಅಲ್ಲಿ ತಿಳ್ಕೊಂಡಾಗ ಆಗ್ತದೆ ಅಂತ ಹೇಳಿ Jeremy Bentham ಅವರು ತಿಳಿಸ್ತಾರೆ. ಇನ್ನು ಯಾವ ಕ್ರಿಯೆಯು ಮನುಷ್ಯನಿಗೆ ಹೆಚ್ಚು ಸಂತೋಷವನ್ನು ನೀಡುತ್ತದೋ ಅದನ್ನು ಗುಣಕ್ಕಿಂತ ಗಾತ್ರಕ್ಕೆ ಹೆಚ್ಚಿನ ಮಹತ್ವ ನೀಡಬಹುದು ಅಂತ Jeremy Bentham ಅವರು ತಿಳಿಸ್ತಾರೆ. ಅವರು ಉದಾಹರಣೆ ಕೂಡ ಕೊಡ್ತಾರೆ. ಏನು ಅಂತ ಹೇಳಿದ್ರೆ, ಕೆಲವರಿಗೆ ಹಾಡು ಹೇಳೋದು ಅತ್ಯಂತ ಸುಖವನ್ನು ನೀಡಿದ್ರೆ, ಇನ್ನು ಕೆಲವರಿಗೆ ಉತ್ತಮ ಗ್ರಂಥ ಓದುವುದು ಪರಮ ಸುಖವನ್ನು ನೀಡುತ್ತೆ ಅಂತ ಹೇಳಿ. ಕೆಲವರು ಮ್ಯೂಸಿಕ್ ಕೇಳಿದ್ರೆ, ಒಂದು ಸಾಂಗ್ ಕೇಳಿದ್ರೆ ತುಂಬ ಖುಷಿಯಾಗಿ ಇರ್ತಾರೆ, ಕೆಲವೊಂದು ಬುಕ್ಸ್ ಓದಿದ್ರೆ ಸುಖವಾಗಿರ್ತಾರೆ, ಕೆಲವರೊಂದು ಟೀ ಕುಡಿದ್ರೆ ಸುಖವಾಗಿರ್ತಾರೆ, ಫ್ರೆಂಡ್ಸ್ ಜೊತೆ ಸುತ್ತಾಡಿದಾಗ ಕೆಲವರಿಗೆ ಅಧಿಕ ಸುಖ ಸಿಗುತ್ತೆ, ಕೆಲವರಿಗೆ ಮನೆ ಕೆಲಸ ಮಾಡುವಾಗ ಅಧಿಕ ಸುಖ ಸಿಗುತ್ತೆ ಅಲ್ವಾ? ಸೊ ಹಾಗಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರ ವ್ಯಕ್ತಿಗೆ ಡಿಪೆಂಡ್ ಅದು, ಅವನಿಗೆ ಯಾವುದು ಯಾವುದು ಹೆಚ್ಚು ಸುಖ ತಂದು ಕೊಡುತ್ತದೆ ಅಂತ ಹೇಳಿ ನೋಡಬೇಕು ಅಂತ ಹೇಳಿ. ಹಾಗಾಗಿ ರಾಜ್ಯ ಕೂಡ ಜನ ಸಂಘಟಿತ ಸಮಾಜ ಆಗಿರೋದು, ಜನರನ್ನ ಸಂಘಟಿಸಿ ಆಡಳಿತ ನಡೆಸುವುದು ರಾಜ್ಯಶಾಸ್ತ್ರದ ಸಿದ್ಧಾಂತ ಅಲ್ವಾ, ಅದು ಯೋಚನೆ ನಮ್ಮದು. ಹಾಗಾಗಿ ರಾಜ್ಯವು ಜನಸಂಘಟಿತವಾಗಿರೋದ್ರಿಂದ ಸಂತೋಷ ಅಥವಾ ಸಮೃದ್ಧಿಯನ್ನು ವೃದ್ಧಿಸುವ, ಪ್ರೋತ್ಸಾಹಿಸುವ ಸಂಸ್ಥೆ ಅದೇ ರಾಜ್ಯ ಅಂತ Jeremy Bentham ಹೇಳ್ತಾರೆ.
ಜನರ ಸಮೃದ್ಧಿಯನ್ನು ಹೆಚ್ಚಿಸಬೇಕು, ಜನರ ಸಂತೋಷವನ್ನು ಪ್ರೋತ್ಸಾಹಿಸಬೇಕು, ಅದು ಉತ್ತಮ ರಾಜ್ಯ ಅಂತ ಹೇಳಿ ಜೆರೆಮಿ ಬೆಂಥಮ್ ಅವರು ತಿಳಿಸ್ತಾರೆ. ಅದೇ ರೀತಿ ಸಮುದಾಯದಲ್ಲಿ ಅರ್ಥಪೂರ್ಣವಾದ ನಿರ್ಬಂಧವನ್ನು ಹೇರುವ ಮೂಲಕ ಜ ರಾಜ್ಯ ಏನು ಮಾಡಬೇಕು, ಜನರ ಸಂತೋಷವನ್ನು ವೃದ್ಧಿಸಿ ಜನರ ನೋವನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿ ನಿರ್ಬಂಧಗಳು ನೈತಿಕ, ಧಾರ್ಮಿಕ, ರಾಜಕೀಯ ಸ್ವರೂಪದ್ದಾಗಿರಬಹುದು ಅಂತ ಹೇಳಿ. ಒಂದು ಒಳ್ಳೆ ಕೆಲಸ ರಾಜ್ಯ ಮಾಡಲಿಕ್ಕೆ ಹೊರಟಿದೆ ಅಂತ ಹೇಳಿದರೆ ಅದರಿಂದ ಇನ್ಯಾರಿಗೋ ಅಸಂತೋಷ ಉಂಟಾಗಬಹುದು, ಆದರೆ ಆ ಅಸಂತೋಷದ ಪರಿಣಾಮ ಏನು ಅನ್ನೋದನ್ನು ಯೋಚನೆ ಮಾಡಬೇಕು. ಅಥವಾ ಒಂದು ರಾಜ್ಯ ಉತ್ತಮ ಕೆಲಸ ಮಾಡಲಿಕ್ಕೆ ಹೊರಟಿದೆ ಅಂತ ಹೇಳಿ ಸುಖ ಪಡುವವರಿದ್ದರೆ ಅದರ ಮಾನದಂಡ ಏನು, ಯಾವ ವಿಷಯದಲ್ಲಿ ಅವರಿಗೆ ಸುಖ ಸಿಗುತ್ತೆ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಯಾವುದೋ ಕೆಲವು ವ್ಯಕ್ತಿಗಳಿಗೆ ಆ ವಿಷಯ ಇಷ್ಟವಾಗದೆ ನೋವನ್ನು ತಂದು ಕೊಟ್ಟಿದ್ರು ಕೂಡ, ಅಥವಾ ಆ ವ್ಯಕ್ತಿಗಳು ಮಾಡುವ ಕ್ರಿಯೆಯಿಂದ ಇನ್ನಷ್ಟು ಬಹಳಷ್ಟು ಜನರ ಸುಖಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ವಿಷಯಗಳಿಗೆ ನಿರ್ಬಂಧ ಹಾಕುವ ಕೆಲಸವನ್ನು ಕೂಡ ರಾಜ್ಯ ಮಾಡಬಹುದು ಅಂತ ಹೇಳ್ತಾರೆ. ಹಾಗಾಗಿ ಜೆರೆಮಿ ಬೆಂಥಮ್ ಅವರು ಹದಿನಾಲ್ಕು ಸಂತೋಷ ಮತ್ತು ಹನ್ನೆರಡು ನೋವುಗಳನ್ನು ಗುರುತಿಸಿದ್ದಾರೆ. ಸೊ ಇದು ವಿಶೇಷವಾಗಿ ನಾವು ತುಂಬ ಎಚ್ಚರಿಕೆಯಿಂದ ಇದನ್ನು ನೋಡಬೇಕು. ಜೆರೆಮಿ ಬೆಂಥಮ್ ಅವರ ಪ್ರಕಾರ ಸುಖ ಕೊಡುವ ವಿಷಯಗಳು ಯಾವುದೆಲ್ಲ ಮನುಷ್ಯನಿಗೆ ಅಂತ, ಇಂದ್ರಿಯ ಸುಖ, ಐಶ್ವರ್ಯ ಸುಖ, ಕೌಶಲ್ಯ ಸುಖ, ಸೌಹಾರ್ದತೆಯ ಸುಖ, ಉತ್ತಮ ಹೆಸರಿನ ಸುಖ, ಅಧಿಕಾರದ ಸುಖ, ಧರ್ಮನಿಷ್ಠ ಸುಖ, ಪರೋಪಕಾರಿ ಸುಖ, ಕಲ್ಪನಾ ಸುಖ, ನಿರೀಕ್ಷೆಯ ಸುಖ ಮತ್ತು ಪರಿಹಾರಗಳ ಸುಖ ಅಂತ. ಇನ್ನು ಅವರು ಗುರುತಿಸಿರುವಂಥ ಹನ್ನೆರಡು ನೋವುಗಳು ಯಾವುದು ಅಂತ ಹೇಳಿದ್ರೆ, ತಾತ್ಸಾರದ ನೋವು, ಇಂದ್ರಿಯ ನೋವು, ಮುಜುಗರದ ನೋವು, ಶತ್ರುತ್ವದ ನೋವು, ಕೆಟ್ಟ ಹೆಸರಿನ ನೋವು, ಧರ್ಮನಿಷ್ಠೆಯ ನೋವು, ಪರೋಪಕಾರಿ ನೋವು, ದುಷ್ಕೃತ್ಯದ ನೋವು, ಸ್ಮರಣೆಯ ನೋವು, ಕಲ್ಪನೆಯ ನೋವು, ನಿರೀಕ್ಷೆಯನ್ನ ಮತ್ತು ಸಂಘ ಆಧಾರಿತ ನೋವು ಅಂತ. ಸೊ ಇಷ್ಟೆಲ್ಲ ವಿಷಯಗಳನ್ನು ಜೆರೆಮಿ ಬೆಂಥಮ್ ಅವರು ತಿಳಿಸ್ತಾರೆ. ಒಳ್ಳೆ ಹೆಸರು ಬರಬೇಕು ಅಂತ ಹೇಳಿದ್ರೆ ನಮಗೆ ಖುಷಿ, ಬೇರೆಯವರಿಗೆ ಒಳ್ಳೆ ಹೆಸರು ಬಂದಾಗ ನಮಗೆ ನೋವು, ಬೇರೆಯವರಿಗೆ ಬಂದದ್ದಲ್ಲ ಅಂತ. ಅಂದ್ರೆ ಇಲ್ಲಿ ನೋಡಿ, ಒಬ್ಬನ ಸುಖ ಇನ್ನೊಬ್ಬರಿಗೆ ನೋವು ತರಬಹುದು, ಇನ್ನೊಬ್ಬನ ನೋವು ನಮಗೆ ಸುಖ ತರಬಹುದು. ಶತ್ರುತ್ವದ ನೋವು, ನಮಗೆ ಶತ್ರುಗಳಿದ್ದಾರಲ್ಲ ಅಂತ ನೋವು, ಅದೇ ಸಮಯದಲ್ಲಿ ನಾವು ಇನ್ನೊಬ್ಬರು ಇನ್ನೊಬ್ಬರ ಮೇಲೆ ನಾವು ದ್ವೇಷವನ್ನು ಕೂಡ ಕಾರಬಾರದು. ಇಂದ್ರಿಯ ಸುಖ, ಇದು ನೋವು ಒಬ್ಬರಿಗಾದ್ರೆ ಇನ್ನೊಬ್ಬರಿಗೆ ಕಷ್ಟ. ಸ್ಮರಣೆಯ ನೋವು, ನೆನಪು ಮಾಡಿಕೊಳ್ಳುವುದೇ ನೋವು ನಮಗೆ. ಜೀವನದಲ್ಲಿ ಏನೋ ಸಮಸ್ಯೆ ಆಗ್ತಲ್ಲ ಅಂತ ನಾವು ನೋವು ಅದನ್ನೇ ಯೋಚನೆ ಮಾಡ್ತಾ ಇದ್ರೆ ಇರುವ ಸುಖದಿಂದ ಕೂಡ ನಾವು ವಂಚಿತರಾಗ್ತೇವೆ ಅಲ್ವಾ. ದುಷ್ಕೃತ್ಯದ ನೋವು, ನಮಗೆ ದುಷ್ಕೃತ್ಯ ಮಾಡಿದ್ರು ನಮಗೆ ನೋವು, ನಾವು ಬೇರೆಯವರಿಗೆ ಮಾಡ್ಲಿಕ್ಕೆ ಹೊರಟರು ಕೂಡ ಬೇರೆಯವರಿಗೆ ನೋವು ಅದು ಅಲ್ವಾ. ಅಲ್ಟಿಮೇಟ್ ಆಗಿ ಸಮಾಜಕ್ಕೆ ನೋವು ಅದು. ಪರೋಪಕಾರದ ಸುಖ ಕೂಡ ಪರೋಪಕಾರ, ಅದರ ನೋವು ಕೂಡ ಅಲ್ಲಿ ಪರೋಪಕಾರದ ನೋವು ಕೂಡ ಇದೆ. ಹಾಗಾಗಿ ಒಟ್ಟಿನಲ್ಲಿ ಉಪಯುಕ್ತವಾದವನ ಒಂದು ಉತ್ತಮ ರಾಜಕೀಯ ಸಿದ್ಧಾಂತವಾಗಿದ್ದು, ಸರ್ಕಾರಗಳು ಜನರ ಹಿತದ ಕಡೆ ಹೆಚ್ಚಿನ ಗಮನ ನೀಡಿ ಅಧಿಕ ಜನರಿಗೆ ಅಧಿಕ ಸಂತೋಷವನ್ನು ನೀಡುವ ಕಾನೂನುಗಳನ್ನು ರಚಿಸಿ ಜನರ ಜನರ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದ ಆಡಳಿತವನ್ನು ರಾಜ್ಯಗಳು ನೀಡಬೇಕು ಅಂತ ಹೇಳಿ ಉಪಯುಕ್ತತಾವಾದದ ಚಿಂತನೆಯಲ್ಲಿ ಜೆರೆಮಿ ಬೆಂಥಮ್ ಅವರು ತಿಳಿಸ್ತಾರೆ. ಇದಿಷ್ಟು ಜೆರೆಮಿ ಬೆಂಥಮ್ ಅವರ ಉಪಯುಕ್ತತಾವಾದದ ಸಿದ್ಧಾಂತದ ಪ್ರಮುಖ ಅಂಶಗಳಾಗಿದೆ. ಗಮನವಿಟ್ಟು ಓದಿ. Thank you.